Hi friends, welcome back to Kalavathi Kumar's kitchen. ಇವತ್ತು ಸಿಂಪಲ್ಲಾಗಿ ಈಸಿಯಾಗಿ ಒಂದು ಸಂಜೆ ಸ್ನ್ಯಾಕ್ಸಕ್ಕೆ ಮಕ್ಕಳಿಗೆ ಪಾವ್ ಯೂಸ್ ಮಾಡಿಕೊಂಡು ಒಂದು ಆಲೂ ಪಾವ್ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಬಂದು ಸುಮಾರು ಒಂದು ಕಾಲು ಕೆ ಜಿಯಾಗಷ್ಟು ಆಲೂಗಡ್ಡೆ ನಾನು ಬೇಯಿಸಿ ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ, ಪಾವ್ ತೊಗೊಂಡಿದ್ದೀನಿ. ಮತ್ತು ಇದಕ್ಕೆ ಬೇಕಾಗಿರೋ ಸ್ಪೈಸಸ್ ಬಂದು ನಾನು ಪಾವ್ ಭಾಜಿ ಮಸಾಲ ಒಂದು ಸ್ಪೂನ್ ತೊಗೊಂಡಿದ್ದೀನಿ, ಆಮ್ಚೂರು ಪೌಡರ್ ಅರ್ಧ ಸ್ಪೂನು, ಖಾರದ ಪುಡಿ ಅರ್ಧ ಸ್ಪೂನ್ ಇದೆ, ಜೀರಿಗೆ ಪುಡಿ ಒಂದು ಅರ್ಧ ಸ್ಪೂನ್ ಇದೆ, ಅರಿಶಿನ ಮತ್ತು ಒಂದು ಕಾಲು ಟೀ ಸ್ಪೂನ್ ಇದೆ, ಮತ್ತು ಬೆಣ್ಣೆ ಒಂದು ಎರಡು ಸ್ಪೂನ್ ಬೇಕಾಗುತ್ತೆ, ಸ್ವಲ್ಪ ಕೊತ್ತಂಬರಿ. ನಮಗೆ ಗಾರ್ನಿಷಿಂಗ್ಗೆ ಬಂದು ಕ್ಯಾರೆಟ್ ಒಂದು ತೊಗೊಂಡಿದ್ದೀನಿ, ದಾಳಿಂಬೆ ಸ್ವಲ್ಪ ಬೇಕಾಗುತ್ತೆ, ಈರುಳ್ಳಿ ಸಣ್ಣ ಸೈಜು, ಮತ್ತು ಒಂದು ಸ್ವಲ್ಪ ಸೇವ್ ತೊಗೊಂಡಿದ್ದೀನಿ, ಮತ್ತು ಒಂದು ಎರಡು ಸ್ಪೂನ್ ಆಗೋಷ್ಟು ನಾನು ಉರಿ ಹುರಿದ ಕಡಲೆಕಾಯಿ ಬೀಜ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಹೀಗೆ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಒಂದು ಅಗಲವಾದ ತಟ್ಟೆ ತೊಗೊಂಡು ನಾವು ಆಲೂಗಡ್ಡೆನ ಮ್ಯಾಶ್ ಮಾಡ್ಕೊಂಡಿದ್ದೀರಲ್ಲ ಅದನ್ನು ಒಂದು ತಟ್ಟೆಗೆ ಹಾಕ್ಕೊಂಡು ಚೆನ್ನಾಗೆಲ್ಲ ನಾವು ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ನೋಡಿ, ಖಾರದ ಪುಡಿ ಮತ್ತು ಪಾವ್ ಭಾಜಿ ಮಸಾಲ, ಅರಿಶಿನ ಮತ್ತು ಆಮ್ಚೂರು ಪೌಡರು, ಜೀರಿಗೆ ಪುಡಿ ಹಾಕ್ಕೊಬೇಕಾಗತ್ತೆ. ಉಪ್ಪು ಒಂದು ಸ್ವಲ್ಪ ಉಪ್ಪು ನೀವು ನೋಡಿ ಹಾಕ್ಕೊಳ್ಳಿ. ಉಪ್ಪು ಒಂದು ಮುಕ್ಕಾಲು ಸ್ಪೂನ್ ಆಗೋಷ್ಟು ನಾನು ಸೇರಿಸಿ ಹಾಕ್ಕೊತಾ ಇದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇಷ್ಟನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ನೀನು ತುಂಬ ಏನು ಹಿಡಿಯಲ್ಲ ಕೆಲಸ ಇದು, ಪಟಾಪಟ್ ನಾವು ಮಾಡ್ಕೊಬೋದು. ಚೆನ್ನಾಗಿ ನಾವು ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸಿಂಪಲ್ ಒಂದು ಸ್ನ್ಯಾಕ್ಸು, ನೀವು ಬಾಕ್ಸ್ಗೂ ಕಳಿಸ್ಬೋದು, ಚೆನ್ನಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ ಫ್ರೆಂಡ್ಸ್. ಚೆನ್ನಾಗಿ ಮಿಕ್ಸ್ ಆಗಿದೆ ನೀಟಾಗಿ. ಇವಾಗ ಇದಕ್ಕೆ ನಾನು ಸ್ವಲ್ಪ ಸ್ವಲ್ಪನೇ, ನೀವು ದಾಳಿಂಬೆ ಬೇಕು ಅಂದರೆ ನೀವು ಹಾಕ್ಕೊಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಒಂದು ಎರಡು ಸ್ಪೂನ್ ಆಗೋಷ್ಟು ನಾನು ಯೂಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಆನಿಯನ್ನು, ಕ್ಯಾರೆಟ್ ತುರಿ, ಸ್ವಲ್ಪ ಸೇವು ಮತ್ತು ಪೀನಟ್ಟು, ಹುರಿದಿಟ್ಟಿರೋ ಪೀನಟ್ ನಾನು ಬಳಸ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಡ್ಬೇಕಾಗತ್ತೆ. ಏನಿಲ್ಲ, ಪಾವ್ ಒಳಗಡೆ ಇದು ಸ್ಟೆಪ್ಪಿಂಗ್ ಮಾಡೋದಷ್ಟೇ. ಕೊತ್ತಂಬರಿ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೇರಿಸ್ಕೊತಾ ಇದ್ದೀನಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ, ನೀವು ಒಂದ್ಸತಿ ಟ್ರೈ ಮಾಡಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸೈಡ್ಗೆ ಇಟ್ಕೊಳ್ಳೋಣ ನಾವು. ಆ ಉಪ್ಪು, ಖಾರ, ಹುಳಿ ಎಲ್ಲ ಚೆನ್ನಾಗಿ ಸಿಗುತ್ತೆ. ದಾಳಿಂಬೆ ಸ್ವೀಟ್ನೆಸ್ಸು ಮತ್ತು ನಮಗೆ ಕ್ಯಾರೆಟು, ಆಮ್ಚೂರು ಪೌಡರ್ದೆಲ್ಲ ಚೆನ್ನಾಗಿ ಸಿಗುತ್ತೆ. ಆಗಿದೆ, ಇಷ್ಟ ಆದರೆ ನಮಗೆ ಸಾಕು. ನೋಡಿ ಫ್ರೆಂಡ್ಸ್, ಈಗ ನಾವು ಪಾವನ್ನ ಸ್ವಲ್ಪ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡಿ ಇದಕ್ಕೆ ಸ್ವಲ್ಪ ನಾವು ಬೆಣ್ಣೆ ಹಾಕ್ಕೊಬೇಕಾಗುತ್ತೆ. ಸ್ವಲ್ಪ ಬೆಣ್ಣೆ ಫಿಲ್ ಮಾಡ್ಕೊಳ್ಳೋಣ. ನಿಮ್ಗೆ ಎಷ್ಟು ಬೇಕಷ್ಟು ನೀವು ಬೆಣ್ಣೆ ಫಿಲ್ ಮಾಡಿಕೊಡ್ರಿ ನೀಟಾಗಿ. ಇವಾಗ ಕಾದಿರೋ ಹೆಂಚು ಮೇಲೆ ನಾನು ಹಾಕ್ಕೊತಾ ಇದ್ದೀನಿ. ಇದಕ್ಕೂ ಸ್ವಲ್ಪ ಬೆಣ್ಣೆ ಸ್ವಲ್ಪ ಬೆಣ್ಣೆನಲ್ಲೇ ಸ್ವಲ್ಪ ನಾವು ಫ್ರೈ ಮಾಡ್ಕೊಬೇಕಾಗತ್ತೆ, ಮಾಡ್ಕೊಳ್ಳೋಣ. ಇದು ಫ್ರೈ ಆಗಿದೆ. ಈಗ ನಾವು ನಾವು ತೊಗೊಳ್ಳೋಣ. ಈ ಥರ ತೊಗೊಂಡು ಇದು ನಾವು ಫಿಲ್ ಮಾಡಬೇಕಾ ಮಾಡಿದ್ರಲ್ಲ, ಅದನ್ನು ನಾವು ಸ್ವಲ್ಪ ನಿಮ್ಗೆ ಎಷ್ಟು ಬೇಕಷ್ಟು ಫಿಲ್ ಮಾಡ್ಕೊಳ್ಳಿ. ನೋಡಿ, ಇದು ತಿನ್ನೋಕ್ಕೂ ನಮಗೆ ತುಂಬ ಚೆನ್ನಾಗಿರುತ್ತೆ. ಗ್ರೀನ್ ಚಟ್ನಿ ಅಥವಾ ಟೊಮೆಟೊ ಕೆಚಪ್ ಜೊತೆ ಸೂಪರಾಗಿರುತ್ತೆ. ನೋಡಿ, ಸಿಂಪಲ್ ಈಸಿಯಾಗಿ ಒಂದು ಆಲೂ ಪಾವು ರೆಡಿ ಆಗುತ್ತೆ. ನೀವು ಗಾರ್ನಿಷಿಂಗ್ ಬೇಕು ಅಂದರೆ ಮೇಲೆ ನೀವು ಹಾಕ್ಕೊಬೋದು. ನೋಡಿ ಫ್ರೆಂಡ್ಸ್, ಸಿಂಪಲಾಗಿ ಈಸಿಯಾಗಿ ಒಂದು ಆಲೂ ಪಾವು ರೆಡಿಯಾಗಿದೆ. ತುಂಬ ಏನು ಜಾಸ್ತಿ ಐಟಮ್ಸ್ ಏನು ಬೇಡ, ಮನೆಗಿರೋ ಐಟಮ್ಸ್ ನಾನು ಯೂಸ್ ಮಾಡ್ಕೊಂಡು ಮಾಡಿದ್ದೀನಿ. ನೀವು ಬೇಕು ಅಂದರೆ ಒಂಚೂರು ಗಾರ್ನಿಷಿಂಗ್ಗೆ ಸ್ವಲ್ಪ ಕ್ಯಾರೆಟು, ದಾಳಿಂಬೆ ಯೂಸ್ ಮಾಡ್ಕೊ, ಸ್ವಲ್ಪ ಸೇವನ್ನ ಯೂಸ್ ಮಾಡ್ಕೊಬೋದು ನೀವು ಬೇಕು ಅಂದರೆ ಗಾರ್ನಿಷಿಂಗ್ಗೆ, ಇಲ್ಲಾಂದರೆ ನೀವು ಸ್ಕಿಪ್ ಮಾಡ್ಬೋದು. ಸಿಂಪಲಾಗಿ ಈಸಿಯಾಗಿ ಒಂದು ಆಲೂ ಪಾವು ನಾನು ಮಾಡಿದ್ದೀನಿ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.